Good morning friends, ಎಲ್ಲರಿಗೂ very good morning. So morning ಗಾರ್ಡನಲ್ಲಿ ನೀರು ಬಂದಿದ್ದು, ಎಲ್ಲ ಗಿಡಗಳಿಗೆ ನೀರು ಕೊಟ್ಟೆ. ಇವತ್ತೇನು ನನ್ನ ಗಾರ್ಡನ್ನಾಗ ಸ್ಪೆಷಲ್ ನಿಮ್ಗೆ ತೋರಿಸ್ತೀನಿ ಅಂದರೆ, ಗೆಸ್ ಮಾಡಿರಿ ನೋಡೋಣ. ಸಮ್ಮರ್ ಪ್ಲ್ಯಾಂಟ್ಸು ಚೆನ್ನಾಗಿ ಈಗ ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಬಿಸಿಲು ಜಾಸ್ತಿ ಆದಂಗೆ ನೋಡಿರಿ ಗಿಡಗಳಲ್ಲಿ ಚೇಂಜಸ್ ಯಾವ ರೀತಿ ಆಗಿದಾವಂತೆ. ಸೊ ಎಲ್ಲ ಸಮ್ಮರ್ ಪ್ಲ್ಯಾಂಟ್ ಏನಿದಾವಲ್ಲ, ಇವೆಲ್ಲ ಸಮ್ಮರ್ ಪ್ಲ್ಯಾಂಟ್ಸ್, ಚನ್ನಿ ಪ್ಲ್ಯಾಂಟು. ಸೊ ಇವೆಲ್ಲ ಸಮ್ಮರ್ ಪ್ಲ್ಯಾಂಟು ತನ್ನಿಂದ ತಾನೇ ಈಗ ಫ್ಲವರಿಂಗಲ್ಲಿ ಬಂದಿದೆ. ಸೊ ನೋಡ್ಬೋದು ಎಷ್ಟು ಫ್ಲವರ್ಸ್ ಇದೆ ಎಲ್ಲ ಕಡೆ ಅಂತ. ಸೊ ಇದು ಅಷ್ಟೇ ಫ್ಲವರಿಂಗ್ ಪ್ಲ್ಯಾಂಟ್ಸಲ್ಲಿ ಸಾಕಷ್ಟು ಪ್ಲ್ಯಾಂಟ್ಸ್ಗಳು ನಮಗೆ ಸಮ್ಮರ್ನಾಗೂ ಸಿಗ್ತಾವು. ಸೊ ಗಾಳಿ ಬರ್ಲಿಕ್ಕತ್ತದ, ಗಾಳಿ ಮಳೆ ಆಗ್ಲಿಕ್ಕತ್ತದ ಈ ಕಡೆ ಸೈಡು. ಮೊನ್ನೆ ಒಂದು ಸ್ವಲ್ಪ ಮಳೆ ಆಯಿತು, ಅಂದರೆ ಒಂದು 4 ಹನಿ ಸುಮ್ಮನೆ. ಅದು ಮಣ್ಣು ಹಸಿಯಾಗಿಲ್ಲ ಅಷ್ಟು ಪ್ರಮಾಣದಾಗ ಸುಮ್ಮನೆ ಸ್ವಲ್ಪ ಬಂತು, ವಾತಾವರಣ ಸ್ವಲ್ಪ ಚೇಂಜ್ ಮಾಡಿ ಹೋಯಿತು. ಸೊ ಇನ್ನು ಈ ಗಿಡದಲ್ಲಿ ಏನು ನೋಡ್ರಿ, ಇಲ್ಲಿ ಈ ಗಿಡದಲ್ಲಿ ಏನು ಫ್ರೂಟಿಂಗ್ದು ಫ್ಲವರಿಂಗ್ ಏನು ಆಗ್ಲಿಕ್ಕತ್ತೈತಲ್ಲ, ಸ್ವಲ್ಪ ಉದುರಿದ್ವು ಅವು, ನೋಡಿದೆ ನಾನು, ಸ್ವಲ್ಪ ಉದುರಿದ್ವು. ಮೊನ್ನೆ ನಾನು ಗೊಬ್ಬರ ಕೊಟ್ಟಾಗ ಎಲ್ಲದಕ್ಕೂ ಇಲ್ಲಿ ನೋಡ್ರಿ, ಇಲ್ಲಿನೂ ಇದಕ್ಕೂ ಕೂಡ ಇಲ್ಲಿ ನಾನು ರೆಡಿ ಮಾಡಿರೋಂಥ ವರ್ಮಿ ಕಂಪೋಸ್ಟನ್ನು ಹಾಕಿದ್ದೀನಿ. ಸೊ ಎಲ್ಲ ಗಿಡದಲ್ಲೂ ಸ್ವಲ್ಪ ಸ್ವಲ್ಪ ನಾನು ಈಗ ಹಣ್ಣಿನ ಗಿಡದಲ್ಲಿ ಸ್ವಲ್ಪ ಹಣ್ಣಾಗೋದು ಕಷ್ಟ, ಯಾಕಂದರೆ ಭಾಳ ಬಿಸಿಲು ನಮ್ಮ ಕಡೆ. ಸೊ ಅದೇ ನಾನೇನು ಹಣ್ಣು ಆಗ್ತವ ಅಂತ ಅಂದ್ಕೊಳ್ಳಲ್ಲ, ಬಟ್ ನೋಡೋಣ, ಟ್ರೈ ಮಾಡೋಣ. ಯಾಕಂದರೆ ಬಿಸಿಲು ಇಷ್ಟಿರೋದ್ರಿಂದ ಪಾಪ ಅವಕ್ಕೂ ತಡ್ಕೊಲಿಕ್ಕೆ ಬೇಕಲ್ಲ, ಬಿಸಿಲಾಗ ನಮಗೆ ನಿಂದ್ರಲಿಕ್ಕೆ ಆಗಂಗಿಲ್ಲ. ಸೊ ಅವು ಯಾವ ಥರ ಇರಬೇಕು. ಸೊ ಇದು ಪ್ಲ್ಯಾಂಟು ಅಲ್ಲಿ ಅಷ್ಟೇ ಫುಲ್ಲು ಫ್ಲವರು. ಈಗ ಒಂದೊಂದೇ ಒಂದೊಂದೇ ಹಾಗೆ ಎಲೆ ಬರ್ತಾಯಿದ್ದಾವೆ. ಫಸ್ಟ್ ಫ್ಲವರ್ಸ್, ಆಮೇಲೆ ಎಲೆಗಳು. ಇದರಲ್ಲಿನೇ ಇನ್ನೊಂದು ಕಲರ್ ಏನೈತಲ್ಲ, ಇದರಲ್ಲೂ ಅಷ್ಟೇ ನೋಡಿರಿ ಎಷ್ಟು ಚೆಂದಾಗಿ ಕಲರು ಇದ್ರದ್ದು ಅದ. ಅಂದರೆ ಇದರಲ್ಲಿ yellow, pink, dark red, so ಎಲ್ಲನೂ ಅದರಲ್ಲಿ ಮಿಕ್ಸ್ ಆಗಿದಾವೆ. ಇನ್ನು ಸೀತಾಫಲ ಇದರಲ್ಲಿ ಈ ಥರ ಹೂವೇನೋ ಬರ್ಲಿಕ್ಕತ್ತಾವ, ಆದರೆ ಬಿಸಿಲಿಗೆ ಕಾಯಿ ಆಗಲ್ಲ ಇವು. ಯಾಕಂದ್ರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಕಾಯಿಗಳೇನಷ್ಟು ಆಗಂಗಿಲ್ಲ. ಇನ್ನು ಹಾಗೆ ಸ್ವಲ್ಪ ನಾನು ಈ ಕಡೆ ಬಂದಾಗ ಇದು ನೋಡಿರಿ, ಮಧುಕಾಮಿನಿ, ರಾತ್ಕಿ ರಾಣಿ ಏನಂತಾರಲ್ಲ ಅದು. ಸೊ ಫ್ಲವರ್ಸ್ ನೋಡಿರಿ ಎಷ್ಟು ಬಿಟ್ಟಾವಂತ. ಅದಾದಮೇಲೆ ಇದಕ್ಕೆ ನಾನು ಮೊನ್ನೆ ಪಿಂಚ್ ಮಾಡಿದ್ದೆ ಎಲ್ಲ ಕಡೆ. ಎಲ್ಲ ಕಡೆ ಪಿಂಚ್ ಮಾಡಿದ್ಮ್ಯಾಗೆ ಸ್ವಲ್ಪ ಹಿಂಗೆ ಎರಡೆರಡು ಮತ್ತು ಚಿಗುರುಗಳು ಈ ಕಡೆ ಆ ಕಡೆ ಬರ್ತಾಯಿದ್ದಾವೆ. ಅಂದರೆ ಬುಷಿ ಆಗ್ತದೆ. ಈಗ ಸೀಸನ್ ಇದು ಸೀಸನ್ ಇರೋದ್ರಿಂದ ನೋಡಿರಿ ಇಲ್ಲಿ ಆಲ್ರೆಡಿ ಹೂಗಳು ಈಗ ಮೊಗ್ಗುಗಳು ಆಲ್ರೆಡಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಸೊ ಇನ್ನೂ ಫಸ್ಟ್ ಹೂವು ಈ ಕಾಲು ದಿನ ಬಂದಿಲ್ಲ, ಅಂದರೆ ಈ ವರ್ಷದ ಇನ್ನೂ ಬಂದಿಲ್ಲ. ಆಮೇಲೆ ಈ ಸಮ್ಮರ್ ಪ್ಲ್ಯಾಂಟಲ್ಲಿ ಈ ಅಪರಾಜಿತ, ಒಂದು ಅಪರಾಜಿತ ಪ್ಲ್ಯಾಂಟಲ್ಲಿ ಅಷ್ಟೇ ಈಗ ಹೊಸ ಚಿಗುರು ಅದರಲ್ಲಿ ನಾನು ಈ ಡ್ರಮ್ಮಲ್ಲಿ ಬಂದು ಹಾಕೀನಿ. ಸೊ ಚೆಂದಾಗಿದು ಆಗ್ಲಿಕತ್ತದೆ. ಸೊ ಹಾಗಲಕಾಯಿಗಳು ಆಲ್ರೆಡಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಲಿಕ್ಕತ್ತದ ನೋಡಿರಿ. ಹಾಗಲಕಾಯಿ ಮೊನ್ನೆ ತೋರಿಸ್ದೆ ನಿಮ್ಗೆ, ಇಲ್ಲಿ ನೋಡ್ರಿ ಇಲ್ಲೊಂದು. ಆಮೇಲೆ ಈ ಕಡೆ ಎಲ್ಲ ಈಗ ಮೇಲ್ ಫ್ಲವರ್ ಬಂದ್ವಲ್ಲ, ಈಗ ಫೀಮೇಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಇದು ಅಷ್ಟೇ, ಇಲ್ಲಿ ನೋಡ್ರಿ ಫೀಮೇಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವನ್ನ ನಾನು ಹೀಗೆ ಮೇಲೆ ಹಬ್ಸೋಣ ಅಂತ ಅಂದ್ಕೊಂಡು ನೋಡೋಣ, ಅಲ್ಲಿ ತನಕ ಹೋದರೆ ಹೋಯಿತು, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಈ ಕಡೆ ಸಪೋರ್ಟ್ ತೊಗೊಂಡು ನಾನು ಹಬ್ಬಿಸ್ಕೊತೀನಿ. ಅದಾದಮೇಲೆ ನಾನು ನಿಂಬೆ ಗಿಡದಲ್ಲೂ ಅಷ್ಟೇ ಎಷ್ಟೊಂದು ಕಾಯಿದ್ವು. ಹೆಂಗಂದ್ರೆ ಈಗ ಹೋಗ್ತಾ ಬರ್ತಾ ಇಲ್ಲಿರೋದೆಲ್ಲ ನಾನೇ ಟಚ್ ಮಾಡಿ ಟಚ್ ಮಾಡಿ ಬೀಳ್ಸಾಕಿನಿ ಅವನ್ನ. ಹಿಂಗೆ ಹೋಗ್ತಾ ಬರ್ತಾ ಹತ್ತು ಬಿಡೋದು ಕೈ, ಹತ್ತು ಉದುರಿ ಉದುರಿ ಬಿದ್ದಿದ್ವು. ಸೊ ಆಲ್ಮೋಸ್ಟ್ ಕಾಯಿ ಸೈಜ್ನು ನೋಡಿ ದಪ್ಪ ಆಗ್ಯಾವ, ದಪ್ಪ ಅಂತೂ ಚೆಂದಾಗಿ ಆಗ್ಯಾವ ಕಾಯಿ ಸೈಜ್. ಸೊ ನಿಂಬೆಕಾಯಿ ಇದರಲ್ಲೂ ಹೊಸ ಚಿಗುರು ಬರ್ಲಿಕ್ಕತ್ತದ ಇಲ್ಲಿ ಒಳಗೆ ನೋಡಿರಿ. ಕಾಯಿ ಐತೆ, ಕಾಯಿ ಪಕ್ಕದಾಗೆ ಚಿಗುರು ಬರ್ಲಿಕ್ಕತ್ತದ. ಸೊ ಇಲ್ಲೂ ಒಂದು ಎರಡಿತ್ತು. ಸೊ ಮೊನ್ನೆ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಹಾಕಿ ನಾವು ಕಾಯಿ ಇಲ್ಲಿ ನೋಡಿ ಇಷ್ಟಿಷ್ಟು ಸೈಜ್ ಚಂದ ಇದ್ವು, ಅವು ಏನಾಗಿರಲಿಲ್ಲ. ನಾನು ಟಚ್ ಮಾಡಿನೇ ಒಂದು ನಾಲ್ಕು ಬಿದ್ದೋದು ಹಿಂಗೆ ಕಾಯಿ. ಅದನ್ನು ತೆಗೆದು ನೋಡಿದ್ರೆ ಎಷ್ಟು ಸ್ಮೆಲ್ ಎಷ್ಟು ಚೆನ್ನಾಗಿತ್ತಪ್ಪ ಅದರಲ್ಲಿ. ಸೊ ನಾಲ್ಕು, ಯಾಕಂದ್ರೆ ಗಿಡನೂ ಸಣ್ಣದದಲ್ಲ, ಸಾಕು ಇಷ್ಟು ಕಾಯಿ ಇದಕ್ಕೆ ಪರವಾಗಿಲ್ಲ. ಒಂದು ಆರೇಳು ಕಾಯಿ ಇದ್ರೂ ಪರವಾಗಿಲ್ಲ, ಅಷ್ಟಂತೂ ಅದಾವ. ಇನ್ನು ಇದರಲ್ಲೂ ಅಷ್ಟೇ, ಇನ್ನು ಫ್ಲವರಿಂಗ್ ನೋಡಿರಿ ಯಾವ ಮಟ್ಟಿಗೆ ಸ್ಟಾರ್ಟ್ ಆಗ್ತಾವೆ ಅಂಥೇಳಿ. ಸೊ ಹೊಸ ಚಿಗುರು ಬಂದು ಎಲ್ಲ ಕಡೆ ಇವಾಗ ಆಲ್ರೆಡಿ ಮೊಗ್ಗು ಥರ ಬಿಡ್ಲಿಕತ್ತಾವ ಚಿಗುರು ಇಲ್ದೆಲ್ಲ ಹೊಸ ಚಿಗುರು. ಇನ್ನು ಈ ಸೀತಾಫಲ ನೋಡ್ರಿ, ಬ್ಯಾಸ್ಗಿನಾಗ ನಂಗೆ ಕಾಯಿ ಆಗ್ತಾವಿಲ್ಲ ಅಂದ್ಕೊಂಡಿದ್ದೆ, ಬಟ್ ಸೈಜ್ ಬಂತು, ಸೈಜ್ ಬಂತು. ಅದರ ಸಣ್ಣ ಸೈಜೇ ಇರ್ತಾವೆ ಅದು. ಇಲ್ಲೆಲ್ಲ ಆಗ್ಯದ ನೋಡ್ರಿ, ಅಲ್ಲಿ ನೋಡ್ರಿ ಸೈಜ್ ಸಣ್ಣದದೆ, ಬಟ್ ಹಣ್ಣು ಆಗ್ತಾವೋ ಇಲ್ಲ ಗೊತ್ತಿಲ್ಲ. ಆಗುತ್ತಾ ಒಂದೆರಡು ಸತಿ ಆಗಿದ್ವು ನನ್ನ ಹತ್ರ ಬೇಸಿಗೆನಾಗು. ಸೈಜ್ ಅಷ್ಟೇ ಸ್ವಲ್ಪ ಸಣ್ಣ. ಅದಾದಮೇಲೆ ಚಾಂದಿನಿ ಪ್ಲ್ಯಾಂಟು, ನಾಗಚಂಪ ಪ್ಲ್ಯಾಂಟ್ ಇದು. ಈ ನಾಗಚಂಪ ಪ್ಲ್ಯಾಂಟಲ್ಲೂ ಕೂಡ ಅಷ್ಟೇ ಈಗ ನೋಡಿರಿ ಹೂವು ಒಳಗಿಂದ ಇಲ್ಲಿ ಸ್ವಲ್ಪ ಸ್ವಲ್ಪ ಈಗ ಮೊಗ್ಗು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಸೊ ಕಂಟಿನ್ಯೂಯಸ್ ಆಗಿ ಈಗ ಅದರಲ್ಲೂ ಫ್ಲವರಿಂಗ್ ಇರ್ತಾವೆ. ಇದು ನೋಡಿರಿ, ಇದರಲ್ಲಿನೇ ಕಲರು ಅಪರಾಜಿತನಲ್ಲಿ ಬ್ಲೂ, ವೈಟು, ಈ ಥರದ್ದೆಲ್ಲ ಬೇರೆ ಬೇರೆ ಕಲರ್. ಆಮೇಲೆ ನಾನು ಮೊನ್ನೆ ಸೀಡ್ಸ್ ಒಬ್ರು ಕಳಿಸಿದ್ರಲ್ಲ, ನಾನು ಇನ್ನೂ ಯಾವ ಸೀಡ್ಸ್ ಹಾಕಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯಾಸ್ಗೆ ಮುಗಿಲಿ, ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ನಾನು. ಇಂಥ ಬ್ಯಾಸ್ಗೆಗೆ ನಮ್ಮಲ್ಲೆಲ್ಲ ಬೆಳೆಯೋದು ಕಷ್ಟ. ಆಮೇಲೆ ಇದು ನೋಡಿರಿ, ಇದು ಮಧುಮಾಲ್ತಿ ರಂಗೂನ್ ಕ್ರೀಪರ್ ಫುಲ್ ಫ್ಲವರ್ಸ್ ನೋಡ್ರಿ ಎಷ್ಟು ಬಂದ. ಅವಾಗೇ ಒಂದು ಸತಿ ಫುಲ್ ಬಿಟ್ಟಿತ್ತು. ನಾನು ಊರಿಗೆ ಹೋದಾಗ ಎಲ್ಲ ಚಿಗುರು ಈ ಥರ ಮೊಗ್ಗೆಲ್ಲ ಏನಾಯ್ತು ಅಂದ್ರೆ ಈ ಥರ ಒಣಗೋಯ್ತು. ಇಲ್ಲಿ ನೋಡ್ರಿ, ಮೊಗ್ಗಿದ್ದು ಈ ಥರ ಆಗಿ ಆಗಿ ಒಣಗೋಯ್ತು. ಅದನ್ನು ನಾನು ತೆಗೆದೆ. ತೆಗೆದ್ಮೇಲೆ ಮತ್ತೆ ತಿರ್ಗಾ ಬೇರೆ ಕಡೆ ಇಲ್ಲೆಲ್ಲ ಒಣಗಿತ್ತು. ಮತ್ತು ಈ ಕಡೆ ಚಿಗುರಿ ಚಿಗುರಿ ಮತ್ತು ಹೂ ಬಂತು. ಈಗ ಹೂ ಬರ್ಲಿಕತ್ತದ. ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆದರೆ, ಯಾಕಂದ್ರೆ ಬೇಸ್ಗಿನಲ್ಲಿ ಈ ಥರ ಆಗೋ ಚಾನ್ಸಸ್ ಇರ್ತವೆ. ಇನ್ನು ನಾನು ಮೊನ್ನೆ ಹಚ್ಚಿದ್ದು, ಮೊನ್ನೆ ಸಾಯಂಕಾಲ ಹಚ್ಚಿದ್ದು ಬೆಂಡೆ ಗಿಡಗಳು ಇವೆಲ್ಲ. ಇದರಲ್ಲಿ ಹೂವಂತೂ ಅದು ಕಾಯಿಗಳೇನಾಗ್ತವೆ ನೋಡೋಣ. ಫಸ್ಟ್ ಟೈಮಲ್ಲ, ನಾಲ್ಕು ನಾಲ್ಕು ಕಾಯಿ ಬಂದ್ರೂ ಸಾಕು. ಆಮೇಲೆ ಇಲ್ಲಿ ಈ ಇದ್ರ ಗಿಡ ಬಳ್ಳಿಗಳು ಇವು, ಸೌಂತೆ ಬಳ್ಳಿ ಆಗಿರ್ಬೋದು. ಹೂವು ಇದಾವೆ, ಕಾಯಿ ಬಂದಿಲ್ಲ ಇನ್ನೂ, ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಹಾಕಿನ ಸೌಂತೆ ಬಳ್ಳಿ. ನಾನು ಮೊದಲೆಲ್ಲ ಸೌಂತೆ ಬಳ್ಳಿ ಎಲ್ಲ ಹಾಕಿರಲಿಲ್ಲ, ಹಾಕಿದರೂ ನನ್ನ ಕಡೆ ಬರ್ತಿರಲಿಲ್ಲ. ಬಟ್ ಈ ಸತಿ ಭಾಳ ಕೇರ್ ಮಾಡಿ ನಾನು ಇವನ್ನ ಅಲ್ಲಿ ಅಲ್ಲಿ ಹಾಕ್ಕೊಂಡೀನಿ, ನೋಡೋಣ ಅಂತ. ಗ್ರೋತ್ ಅಂತ ಚಲೋ ಆಗಿದೆ. ಇಷ್ಟೇ ನನಗೆ ಭಾಳ ಖುಷಿಯಾಗಿದೆ. ಇದಿಷ್ಟೇ ನನಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿದೆ. ಯಾಕಂದ್ರೆ ಫಸ್ಟ್ ಟೈಮ್ ಹಾಕಿದ್ಮೇಲೆ ಈ ಥರ ಒಂದು ಗ್ರೋತ್ ನೋಡಿ ಭಾಳ ಖುಷಿ ಆಯಿತು. ಅದು ಹೀರೆಬಳ್ಳಿ, ಆ ಕಡೆ ಹೋಗಿರೋದು ಹೀರೆಬಳ್ಳಿ, ಇಲ್ಲಿರೋವೆಲ್ಲ ಸೌಂತೆ ಬಳ್ಳಿ. ಆಲ್ ಸ್ಪೈಸಸ್ ಇದನ್ನೆಲ್ಲೆಲ್ಲ ತೆಗೆದು ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೋಬೇಕು. ಚೆಂದಾಗಿ ಇದು ಬರ್ತದೆ. ಆಮೇಲೆ ಇದು ಸಿಂಗಲ್ ಪೆಟಲ್ಲಾಗ ಆಗಿರೋಂಥ ಇದು ನಾನು ನಿನ್ನೆ ಮೊಗ್ಗು ತೆಗ್ದೀನಿ. ಮೊಗ್ಗು ತೆಗೆದು ರಾತ್ರಿ ದೇವರಿಗೆ, ಸಾಯಂಕಾಲ ದೇವ್ರಿಗೆ ಇಟ್ಟಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ನಾನು ಹೂಗಳಲ್ಲಿ ಪೋಣಿಸ್ಕೊಂಡೀನಿ ಎಲ್ಲ. ನಿನ್ನೆ ರಾತ್ರಿ ನಾನು ಎಲ್ಲ ಹೂಗಳು ತಗೊಂಡು ಹೋಗಿದ್ದೆ ಸಾಯಂಕಾಲ, ರಾತ್ರಿ ಎಲ್ಲ ಮತ್ತು ಸಾಯಂಕಾಲ ಇದಕ್ಕೆ ಯಾವ ಕನಕಾಂಬ್ರಿ ಹೂಗಳು ಜಗ್ಗಿ ಆಗ್ಬಿಟ್ಟಿದ್ವು, ಉದುರ್ಲಿಕತ್ತಿದ್ವು. ಸಾಯಂಕಾಲ ನೀರು ಹಾಕಿದ್ನಲ್ಲ, ಅವಾಗ ಬಂದು ತಗೊಂಡು ಹೋಗಿದ್ದೆ. ಸೊ ಇದರಲ್ಲಿ ಹೊಸ ಚಿಗುರು, ಹೊಸ ಹೂವು ಬರಬೇಕು, ಬರ್ತಾಯಿದ್ದಾವೆ. ಮತ್ತು ಒಂದು ಸ್ವಲ್ಪ ಟೈಮ್ ತೊಗೊಳ್ತದೆ. ಇನ್ನು ಬದನೆ ಗಿಡ ಕಟ್ ಮಾಡಿದ್ಮ್ಯಾಗಂತೂ ಇದು ಅಷ್ಟೇ ಮಸ್ತಾಗಿದು ಬೆಳೀಲಿಕತ್ತದ. ಇಲ್ಲಿ ನೋಡ್ರಿ ಬದನೆಕಾಯಿ ಹೆಂಗೆ ಬರ್ಲಿಕತ್ತವ ಈಗ, ಸಣ್ಣ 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 ಸಣ್ಣ. ಸೊ ಇಲ್ಲೊಂದು ಇಲ್ಲೊಂದು. ಸೊ ಇವಾಗ ಬದನೆಕಾಯಿ ಚೆಂದಾಗಿ ಬರ್ಲಿಕತ್ತಾವ. ಆ್ಯಕ್ಚುಲಿ ಇಲ್ಲಿ ನೋಡ್ರಿ, ಇದು ಫುಲ್ ಹುಳ ಹತ್ತಿತ್ತಲ್ಲ, ಸೊ ನಾನು ಅದನ್ನು ಕಟ್ ಮಾಡಿದ್ಮೇಲೆ, ಇಲ್ಲಿಂದ ಕಟ್ ಮಾಡಿದ್ಮೇಲೆ ಹೊಸ ಚಿಗುರು ಬಂದು ಈ ಥರ ಎಲ್ಲ ನೀಟಾಗಿ ಆಗ್ಲಿಕತ್ತ. ಇನ್ನು ಇದಕ್ಕೆ ಈ ಕಡೆ ಬಂದರೆ ಸೊ ಇದರಲ್ಲಂತೂ ಹೊಸ ಹೂಗಳಂತೂ ಇದಾವೆ. ಇದರಲ್ಲಿ ಕಲರ್ ಚೇಂಜ್, ಇದು ಒಂದು ಸ್ವಲ್ಪ ವೈಟಿಶ್ ಅದ, ಇದು ಒಂದು ಸ್ವಲ್ಪ ಇವೆಲ್ಲ ಸೀಡ್ಸಿಂದ ಬಂದಿರೋದಲ್ಲ, ಅದಕ್ಕೆ ಒಂದು ಸ್ವಲ್ಪ ವೇರಿಯೇಷನ್ ಆಗ್ತಾವೆ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ. ಇನ್ನು ಕರಿಬೇವು ಅಷ್ಟೇ ಮಸ್ತಾಗಿ ಈ ಸರಿ ಚೀಲಿಕತ್ತದೆ. ಇನ್ನು ನಾನು ಬೆಳೆಸಿರೋಂಥ ಬದನೆಕಾಯಿ ಗಿಡ ಹೊಸ ಗಿಡಗಳಲ್ಲಿ ಇಲ್ಲಿ ನೋಡ್ರಿ, ಆಗಲೇ ಹೂವು ಕಾಯಿ ಬರ್ತಾವೇನೋ ಅನ್ನಂಗೆ ಹೂಗಳು ಅರಳಿಕತ್ತವು. ಇದು ಎರಡು, ಆಮೇಲೆ ಅದು ಒಂದು, ಅಲ್ಲೊಂದು, ಮತ್ತು ಆ ಕಡೆ ಅಷ್ಟು ಹಾಕೊಂಡಿರೋಂಥದ್ದು. ಇದು ಬಳ್ಳಿ ಬಳ್ಳಿ ರೋಸ್ ಗಿಡ. ಇದು ಜುಗ್ಗಿ ಚಿಗಿತಪ್ಪ ಕೆಳಗಡೆ ಅಂತ ನಂಗೆ ಕಟ್ ಮಾಡಿ ಕಟ್ ಮಾಡಿ ಸಾಕಾಗಿದೆ. ಅದ್ರ ಮುಳ್ಳು ಇರ್ತಾವಲ್ಲ, ಸ್ವಲ್ಪ ಭಯನೂ ಅಷ್ಟೇ. ಅದೇ ಇಲ್ಲಿ ಹೂಗಳು ಹಂಗೆ ಬರ್ತಾನೇ ಇರ್ತವೆ. ಇದಕ್ಕೆ ಭಾಳ ಸಣ್ಣ ಸೈಜು, ಬಟ್ ಹೂ ಇರ್ತಾವೆ. ಇಲ್ಲಿ ನೋಡ್ರಿ ಈ ಥರ. ಆಮೇಲೆ ಈ ಕಡೆ ನೋಡಿರಿ ಎಲ್ಲ ಗಿಡ ಇದರಲ್ಲಿ ನೋಟ್ಸ್ನಲ್ಲಿ ಕೂಡ ಹೊಸ ಹೊಸ ಚಿಗುರು ಬಂದದೆ, ಹೂ ಬರ್ತವೆ. ಇದನ್ನು ಅಷ್ಟೇ ದಪ್ಪಂದೈತೆ. ಮತ್ತು ಇಲ್ಲೊಂದು ಕರ್ಬೂಜ ಹಣ್ಣಿನ ಗಿಡ ಅದ, ಕರ್ಬೂಜ ಹಣ್ಣಿಂದು ಮತ್ತು ಒಂದು ಕಲ್ಲಂಗಡಿ ಹಣ್ಣಿನ ಗಿಡ ಹಾಕೊಂಡಿನಲ್ಲ, ಅದು ಕೂಡ ಇದೆ ಈ ಸರಿ. ಇದು ಹೀರೆಕಾಯಿದೇ ಇರಬೇಕು. ಇದು ಕಟ್ಟಿಂಗಿಂದ ಹಾಕಿರೋಂಥ ಮಲ್ಬೇರಿ. ಆಮೇಲೆ ಇದರಲ್ಲಿ ಈಗ ಹೊಸ ಹೊಸ ಮತ್ತು ಹೂವಿನ ಇದು ಬರ್ಲಿಕ್ಕತ್ತವ. ಇದು ಸ್ವಲ್ಪ ಕಲರ್ ಚೇಂಜ್ ಇದೆ. ಇದು ಯಾವ ಕಲರು ಬಿಡಿಸಿದ್ಮೇಲೆ ನೋಡಬೇಕು, ಒಂದು ಸ್ವಲ್ಪ ಚೇಂಜ್ ಐತದು. ಯಾವುದಂತ ನೋಡ್ತೀನಿ ಆಮೇಲೆ. ಸೊ ಇದು ಒಂದು ಇನ್ನೊಂದು ಕಲರ್ ಬರ್ಬೇಕು ನನ್ನ ಹತ್ರ, ವೈಟು ರೆಡ್ ಮಿಕ್ಸ್ ಇರೋದು ಒಂದು ಕಲರು. ಇದರಲ್ಲೆಲ್ಲ ಬಂದು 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 ಇಲ್ಲಿ ನೋಡ್ರಿ ಆಲ್ರೆಡಿ ಎಲ್ಲ. ಇದು ನೋಡಿದ್ರೆ ಗೊತ್ತೇ ಆಗ್ತಿರ್ಲಿಲ್ಲ ಇದ್ರಾಗ ಯಾವುದು ಬಂದೋಗಿದೆ ಯಾವ್ದು ಬರಬೇಕು ಅಂತೇಳಿ. ಸೊ ಅಷ್ಟು ಹೂಗಳು ಫುಲ್ ಬಂದವು. ತೆಗೆದುಬಿಡ್ತೀನಿ ಇವೆಲ್ಲ. ಇದರಲ್ಲೊಂದು ನಾಲ್ಕಿದೆ. ಇದನ್ನೇ ಬೀಜಗಳು ಗಿಡ ದೊಡ್ಡ ದೊಡ್ಡ ಆಗ್ಲಿಕ್ಕೆ ಹಾಕಬೇಕು. ಮೊನ್ನೆ ಒಂದು ಟೊಮೊಟೊ ಗಿಡ, ಸ್ವಲ್ಪ ಬೆಂಡೆ ಗಿಡನೂ ಹಾಕ್ಕೊಂಡಲ್ಲ, ಬೆಂಡೆಕಾಯಿನೂ ಆಗ್ಯಾವ. ಇಲ್ಲಿ ನೋಡ್ರಿ, ಈ ತೊಂಡೆ ಗಿಡ ಚೆಂದಾಗಿ ಚಿಗ್ದು ಈಗ ಚೆಂದಾಗಿ ಚಿಗ್ದು ಈ ಥರ ಕಾಯಿಗಳು ಬರ್ಲಿಕ್ಕತ್ತವ. ಕಾಯಿಗಳು ಸುಮಾರು ಕಾಯಿಗಳಾಗ್ಯಾವ. ಇಲ್ಲಿ ನೋಡ್ರಿ, ನಾನು ಇನ್ನೇನು ಅಂದ್ಕೊಂಡೆ ತೆಗಿಯೋಣ ಅಂತ, ಮತ್ತೆ ತೆಗಿಲಿಲ್ಲ. ಎಷ್ಟು ಬರ್ತಾವೆಲ್ಲ ನೋಡೋಣ ಬಿಡು ಅಂಥೇಳಿ. ಸೊ ತೆಗಿತೀನಿ, ಚಟ್ನಿ ಆದ್ರೆ ಮಾಡ್ಬೋದು, ನೋಡೋಣ ಚಟ್ನಿ ಆದ್ರೆ ಆಗ್ತಾವೇನಂತ.
ಯಾಕಂದರೆ ಇದು ಬಳ್ಳಿ ಎಲ್ಲ ತೆಗ್ದಿದ್ನಲ್ಲ, ತೆಗೆದ್ಮೇಲೆ ಈಗ ಹೊಸದಾಗಿ ಚಿಗುರು ಬರಬೇಕಲ್ಲ, ಚಿಗುರು ಬಂದು ಬಂದು ಹೂವು ಎಲ್ಲ ಕಡೆ ಚಿಗುರಂತೂ ಚೆನ್ನಾಗಿ ಬಂತು. ಹುಳ ಅಂತೂ ಫುಲ್ ಹೋಯಿತು. ಆಯ್ತು, ಇನ್ನು ಸಣ್ಣ ಸಣ್ಣ ತೊಂಡೆಕಾಯಿಗಳಿದಾವೆ. ನಾವೇನಾರು ಹಣ್ಣಾಗ್ಲಿಕ್ಕೆ ಹಿಂಗೆ ಇಲ್ಲೇ ಬಿಟ್ನಿ ಅಂದ್ರೆ ಒಂದು ಸ್ವಲ್ಪ ಅದು ಕಾಯಿ, ಹೊಸ ಕಾಯಿಗಳು ಬರ್ಲಿಕ್ಕೆ ಲೇಟ್ ಆಗ್ಬಿಡುತ್ತೆ. ನಾನು ಎಷ್ಟೊತ್ತಿ ಅಬ್ಸರ್ವ್ ಮಾಡೀನಿ ಅದಕ್ಕೆ. ಸೊ ಅದಕ್ಕೆ ತೆಗಿಯೋದೇ ಬೆಸ್ಟ್ ಅಂಥೇಳಿ ತೆಗಿತಿರ್ತೀನಿ ನಾನು, ಎಷ್ಟನ್ನ ಬರಲಿ ಅವು. ಸೊ ಇಲ್ಲಿ ನೋಡಿರಿ ತೊಂಡೆಕಾಯಿ. ಸೊ ಆ್ಯಪಲ್ ಗಿಡ ಒಂದು ಸಲ ಒಂಥರ ಆಗಿತ್ತು, ಯಾಕಪ್ಪ ಹಿಂಗಾಯಿತು ಅಂದ್ಕೊಂಡೆ. ಈಗ ಮತ್ತೆ ಹೊಸ ಚಿಗುರು ಬಂತು. ಒಂಥರ ಅನಿಸ್ಬಿಟ್ಟಿತ್ತು, ಯಾಕಿದು ಹಿಂಗಾಯ್ತು, ಒಣಗ್ತತೇನೋ ಒಣಗ್ತತೇನೋ ಅನ್ನಕತ್ತಿದ್ದೆ ನಾನು. ಸೊ ಚೆಂದಾಗಿ ಮತ್ತೆ ಇವಾಗ ಚಿಗುರು ಬಂದಿದೆ. ಓಕೆ, ಸೊ ಇಲ್ಲಿನ ಬದನೆ ಗಿಡಗಳು ಚೆಂದಾಗಿ ಚಿಗಿಲಿಕತ್ತಾವು, ಹೂ ಬರ್ಲಿಕತ್ತಾವು. Okay, bye friends.